ಯಾಕೆ ಹಂಗ ಅನಿಸ್ತದೆ ನಿಮಗೆ?
ಅಲ್ಲ, ನನಗೇನು ಅನಿಸ್ತಾ ಇಲ್ಲ, ನಾನು ನನ್ನದೇ ರೂಟಲ್ಲಿ ಇದ್ದೇನೆ. ನಾನು ಕೇಳ್ತಾ ಇರೋದು ಇವಾಗ ಕೆಲವೊಂದು ಮಾಧ್ಯಮದಲ್ಲಿ ಡ್ರಿಲ್ಲು ಡ್ರಿಲ್ ಅಂತ ಬರ್ತಾ ಇದೆ.
ಸರ್, ಅದು ಪೊಲೀಸ್ ಭಾಷೆನಲ್ಲಿ ಡ್ರಿಲ್ ಅಂತಾನೆ ಕರೆಯೋದು, ವಿಚಾರಣೆನ ಡ್ರಿಲ್ ಅಂತಾನೆ ಕರೆಯೋದು ಪೊಲೀಸ್ ಭಾಷೆನಲ್ಲಿ.
ಅದು ಅಲ್ಲ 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 ಅಲ್ಲ, ಅದು ಹೌದಾ? ಆದರೆ ಜನರಿಗೆ ಹೋಗೋ ಸಂದೇಶ ಏನಂತ ಹೇಳಿದ್ರೆ, ನನಗೆ ಹೊರಗೆ ಬರೋ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಹೊಡೆದಾರ ಸರ್, ಬಡಿದ್ರ ಸರ್, ಏನು ಸರ್ ಡ್ರಿಲ್ ಅಂತ.
ಯಾವ್ದಾದ್ರು ಮೀಡಿಯಾದಲ್ಲಿ ಹಾಕಿದಾರೆ, ಹೊಡೆದಿದ್ದಾರೆ ಜಯಂತ್ ಅವ್ರಿಗೆ ಅಂತ.
ಅಲ್ಲ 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 ಅಲ್ಲ, ಹಂಗೆಲ್ಲ. ಇದು ಜನರಿಗೆ ಏನಂತ ಯಾವ ಥರ ಸಂದೇಶ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ, ಇವತ್ತು SIT ಅವರ ಕರೆದರು ಹೊಡೆದ್ರಪ್ಪ ನಡ್ಲಿಕ್ಕೆ ಆಗಲ್ಲ ಅಂತ.
ಯಾವ್ದು ಎಲ್ಲ ಹಾಕಿದ್ದಾರೆ?
ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿ ಇಲ್ಲ ಆಯ್ತು ಇವತ್ತು ನೈಟೆಲ್ಲ ಹೊಡೆದಾರಂತ. ನಾವು ಮೊನ್ನೆ ಅವರು 10 ಗಂಟೆ ತನಕ ಕರೆಸಿ ಎಂಕ್ವೈರಿ ಮಾಡಲಿಕ್ಕೆ ಇರೋದು. ಬೆಳಿಗ್ಗೆ 10 ಗಂಟೆ ಲೆಟ್ರ್ ಕೊಟ್ಟರೆ ರಾತ್ರಿ 10 ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು. ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿವಿಯಲ್ಲಿ ಕಾಣಿಸ್ತಾ ಇರೋ ಗೊತ್ತಾ, 2:30 ತನಕ ಇವರ ಡ್ರಿಲ್ಲು, ಪೊಲೀಸರು ಬೆಂಡಿತ್ತಿದ್ದಾರೆ. ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು, ಹೇಳಿ ಸತ್ಯ ಹೇಳಿ, ಬೇಡ ನಾನು ಯಾವತ್ತೂ ಅಲ್ಲಲ್ಲ, ನಾನು ಹೇಳ್ತೀನಿ ಸರ್, ಯಾವತ್ತೂ ಸತ್ಯ ಹೇಳಿ, ಏನಿದ್ರೆ ಆಗ್ಬೋದು ಜನರಿಗೆ.
ಆಯ್ತು ಸರ್, ಈಗ SIT ಅವ್ರು ಹೊಡೆದವ್ರ ನಿಮ್ಗೆ?
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ.
SIT ಹೊಡೆದಿದ್ದಾರಾ?
ನಾನು ಸರ್, ನನಗೆ SIT ಹೊಡೆದಿಲ್ಲ.
SIT ಹೊಡೆದಿದ್ದಾರೆ.
SIT ಅವರ ಹೇಳಿದ್ದೀನಲ್ಲ, ಕರೆದು ಎಲ್ಲ ಒಳ್ಳೆ ರೀತಿ ನೋಡಿದೆ. ಅವ್ರದ್ದೇನು ಕೆಲಸ? SIT ಅವ್ರದ್ದು ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡಿಯೋಂಗೆ ಹೊಡಿಯೋ ಕೆಲಸ ಅಲ್ಲ. ಅವರಿಗೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಕೊಡಬೇಕು ನಾವು, ಅದನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತೇನಾಯ್ತು ಈ ಡ್ರಿಲ್ ಅಂದರೆ ಏನಾಯ್ತು ಅಂತ ಹೇಳಿದ್ರೆ, ಇವಾಗ ನಾನೇ ಇವಾಗ ಹೇಳ್ಬೋದು, ಯಾರಿಗೆ ಬೇಕಾದ್ರೂ ಹೇಳ್ಬೋದು, ಇವತ್ತು ಇವಾಗ ಹೋಗ್ತಾ ಇದ್ದೀನಿ, ಈ ಕಡೆ ಬರ್ತೀವಿ ಅಂತ ನನಗೆ ಗೊತ್ತಿರಲ್ಲ. ಏನಾದರೂ ಅಲ್ಲಿ ಹೆಚ್ಚು ಕಮ್ಮಿ ಆಯಿತು, ಏನೋ ಒಂದು ತಲೆ ತಿರುಗಿ ಬಿದ್ದು ಏನಾದರೂ ಆವಾಗ ಏನು ಗೊತ್ತಾ, ಕರ್ಕೊಂಡು ಹೋಗುವ ಜಯಂತ್ ಅವರಿಗೆ ಡ್ರಿಲ್ ಮಾಡಿದರು, ಅದರಿಂದ ಅವನಿಗೆ ಏನೋ ಪ್ರಜ್ಞೆ ಇಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಉಳಿತಾ ಈ ರೀತಿಯೆಲ್ಲ ಆಗುವ ಅವ್ರಿಗೂ ತೊಂದರೆ ಆಗುತ್ತೆ. ನಾನು ಹೇಳ್ತಾ ಇರೋದು ತನಿಖೆ ಆಗ್ತಾ ಇದೆ, ಇಲ್ಲಂತ ಹೇಳ್ತಾ ಇಲ್ಲಲ್ಲ, ತನಿಖೆ ಆಗ್ತಾಯಿದೆ, ಆ ರೀತಿಯಲ್ಲಿ ಆಗಲಿ ಅಂತೆ. ಮತ್ತು ಇನ್ನೊಂದು ಸಂದೇಶ ಕೊಡೋದು ಏನಂತ ಹೇಳಿ, ಇವಾಗ ಒಂದು ಮಾಧ್ಯಮ ಮಿತ್ರರಿಗೆ ನಾನು ಹೇಳಿದ್ದೀನಿ, ಮತ್ತಿನ್ನೊಂದು ಕೊಡ್ತಾ ಇರೋದು, ಇವಾಗ ನನ್ನ ತನಿಖೆಯಲ್ಲಿ ನನ್ನ ಅನುಭವವನ್ನು ನಾನು ಹಂಚ್ತಾ ಇದ್ದೀನಿ. ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಾಕುವಾಗ ಮಾಡುವಾಗ ಅದು ಸ್ವಲ್ಪ ಸಾಕ್ಷ್ಯಾಧಾರ ಇರಬೇಕು ಅಂಬೋದು. ಮತ್ತಿನ್ನೊಂದು, ಯಾವುದೇ ರೀತಿಯಲ್ಲೂ SIT ಅವರಿಗೆ ಯಾವುದೇ ಸುಳ್ಳು ಹೇಳಲಿಕ್ಕೆ ಆಗಲ್ಲ. ನಾನಿವತ್ತು ಮಂಗಳೂರಲ್ಲಿದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ನೋಡ್ತಾ ಇರ್ತಾರೆ. ಇಲ್ಲ, ನಾನು ಮಂಗಳೂರಲ್ಲಿದ್ದು ಬ್ಯಾಂಗ್ಳೂರಲ್ಲಿದ್ದೀನಿ ಅದು ಸಿಕ್ಕಾಕ್ತಾರೆ. ಯಾರೇ SIT ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ, ಅವರ ಸಮಯನೂ ವ್ಯರ್ಥ ಮಾಡಬೇಡಿ, ಅವರು ಒಳ್ಳೆ ರೀತಿ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಹಾಗಾದ್ರೆ ನೀವು ಡೆಲ್ಲಿಗೆ ಹೋಗಿದ್ದು ಸುಳ್ಳ?
ಅದೆಲ್ಲ SIT ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳೋದು ಏನಿದು ಒಂದು ವಿಷಯ ಅದು ಸರ್, ನಾನು ಅಲ್ಲ ಅಲ್ಲ ಒಂದು ವಿಷಯ ಸರ್, ಒಂದು ವಿಷಯ ಸರ್, ಒಂದು ವಿಷಯ, ನಾನು ಸುಳ್ಳು ಹೇಳ್ಬಾರ್ದು ಅಂತಲೇ ಹೇಳಿರೋದು.
ಅಲ್ಲ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಅಂತ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಹೇಳಿ, ಒಂದು ವರ್ಡಲ್ಲಿ ಹೇಳಿ. ಈಗ ನೀವೇ ಸತ್ಯ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ? ಡೆಲ್ಲಿಗೆ ಹೋಗಿದ್ದು ಸುಳ್ಳ.
ಅಲ್ಲ, ಸುಳ್ಳು ಹೇಳ್ಬಾರ್ದು ಅಂತಲೇ ಹೇಳ್ತಾ ಇರೋದು.
ಈಗ ಮಂಗಳೂರಲ್ಲಿ ಇದ್ದೆ ಅಂತ ಹೇಳಿ ಟವರ್ ಲೊಕೇಶನ್ ಚೆಕ್ ಮಾಡ್ತಾರೆ ಅಂತ ನೀವು ಹೇಳಿದ್ರಿ.
ಒಂದು ವಿಷಯ ಸರ್, ನಾನೇ ಅಲ್ಲ, ನಾನು ಹೇಳ್ತಾ ಇರೋದು ಏನಂತೇಳಿ, ಅಲ್ಲ ಒಂದು ವಿಷಯ, ಅಲ್ಲ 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 ಸರ್, ಒಂದು ವಿಷಯ ಹೇಳೋದು ಕೇಳಿ ಸರ್, ನಾನು ಹೇಳೋದಕ್ಕೆ ಮತ್ತೆ ಆ ಥರ ಕೇಳಿ ನಾನು ಹೋಗ್ಬಿಡ್ತೀನಿ.
ಡೆಲ್ಲಿಗೆ ಹೋಗಿದ್ದು ಸುಳ್ಳ, ಅದು ಎರಡೆರಡು ಸರಿ ಹೋಗಿದ್ದು ಸುಳ್ಳ, ಎರಡೆರಡು ಸರಿ ಹೋಗಿದ್ದು ಸುಳ್ಳ ಡೆಲ್ಲಿಗೆ ಜಯಂತ್ ಅವರು? ಇಲ್ಲ ಇಲ್ಲ, ಅಲ್ಲಲ್ಲ,
ನಾನು ನೀವು ಆ ಥರ ಕೇಳಿದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಜನರಿಗೆ ಆ ಒಂದು ಸಂದೇಶವನ್ನು ನಾನು SIT ಬಂದ, ನಾನು SIT ಹೋಗಿ ತನಿಖೆ ಬಂದ ಆ ನಂತರ ಆ ಒಂದು ಸಂದೇಶನ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಕರೆಕ್ಟಾಗಿ ಹೇಳ್ತಿದ್ದೀರಾ, ಹೇಳಿ.
ಎಸ್, ಓಕೆ ಸರ್.
ಹಾರ್ಡ್ ಡಿಸ್ಕ್ ಕೊಟ್ರಾ?
ಇನ್ನು ಇವಾಗ ಯಾವುದು ಯಾವುದ್ರದ್ದು
ಹಾರ್ಡ್ ಡಿಸ್ಕ್ ಕೊಟ್ರಾ? ಹಾರ್ಡ್ ಡಿಸ್ಕು ನಿಮ್ಮದು ಹಾರ್ಡ್ ಡಿಸ್ಕು, ಒಂದಷ್ಟು ಡಾಕ್ಯುಮೆಂಟ್ಗಳು, ವಿಡಿಯೋಗಳೆಲ್ಲ ಇತ್ತು.
ಸರ್? ನನ್ನ ಹೇಳ್ದಲ್ಲ, 3 ಮೊಬೈಲ್ ಇದೆ, 3 ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದನ್ನು ನಾನು ಡಿಲೀಟ್ ಮಾಡಿಲ್ಲ, ಎಲ್ಲ ಪಕ್ಕ ಅದೇ ಥರ ಕೊಟ್ಟಿದ್ದೀನಿ. ಅದು ಇವಾಗ FSLಗೆ ಹೋಗಿ ಟೆಸ್ಟ್ ಮಾಡಿ ಅದರಲ್ಲಿ ಏನಾದರೂ ಈ ವಿಷಯಕ್ಕೆ ಸಂಬಂಧಿಸಿ ಏನೋ ಇದ್ದರೆ ಅವರು ನ್ಯಾಯಾಲಯಕ್ಕೆ ಹಾಜರುಪಡಿಸಿ, ಇಲ್ಲದ ನಮಗೆ ಕೊಡ್ತಾರೆ. ಒಂದು 4 ದಿನ ಲೇಟ್ ಆಗುತ್ತೆ, ಅದಕ್ಕೂ ಸಹಕಾರ ಕೊಡ್ತಾ ಇದ್ದೀನಿ ಸರ್. ಎಲ್ಲ ರೀತಿಯಲ್ಲೂ ನಾನು ನನ್ನ ಸಹಕಾರ ಕೊಡ್ತಾ ಇದ್ದೀನಿ.
ಜಯಂತ್ ಅವರೇ, ಈಗ ತನಿಖೆಗೆ ಒಳಪಡಿಸಿದ್ದಾರೆ, ಇನ್ನು ಮುಂದೆ
ಹೌದು ಸರ್, ಎಲ್ಲ ಮಾಡ್ತಾ ಇದ್ದಾರೆ ಸರ್, ಅವರು ಅದೇ ರೀತಿ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಎಲ್ಲ ಕಾನೂನು ಪ್ರಕಾರ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ. ನಾನು ಹೇಳಿದ್ವಿ, ಇವಾಗ SITಯಿಂದ ಸತ್ಯ ಏನಿದ್ರೂ ಹೊರಗೆ ಬರುತ್ತೆ, ಏನೇ ಇರಲಿ.
ಈಗ
ಅದು ನಮ್ಮ ಕಡೆಯಿಂದ ಆಗ್ಬೋದು, ಇನ್ನೊಬ್ಬರ ಕಡೆಯಿಂದ ಆಗ್ಬೋದು, ಸಮಾಜದಲ್ಲಿ ಏನಾಗಿದ್ರು ಎಲ್ಲವೂ ಹೊರಗೆ ಬಂದೇ ಬರುತ್ತೆ
ನೀವು ಬುರುಡೆ ತಗೊಂಡು ಹೋಗಿದ್ದಾಗ್ಬೋದು ಅಥವಾ ಡೆಲ್ಲಿಗೆ ಹೋಗಿದ್ದಾಗ್ಬೋದು, ಎಲ್ಲವೂ ಮಟ್ಟಣ್ಣವರವರ ನಿರ್ದೇಶನದಿಂದ.
ಸರ್. ಅದೆಲ್ಲ ನಾನು ಹೇಳಲಿಕ್ಕೆ ಆಗಲ್ಲ. ನಾನು ಇವಾಗ ನನ್ನ ವಿಷಯವನ್ನು ನಾನು ಹೇಳ್ಬೋದು. SIT ತನಿಖೆ ಆಗುವಾಗ ನಾನು ಯಾವುದನ್ನು ಹೇಳಲಿಕ್ಕೆ ಆಗಲ್ಲ.
ಸರ್, ಈಗ ವಿಚಾರ ನಿಮಗೆ ಅಲ್ಲ, ನಿಮಗೆ ಸರ್, ಈಗ ನೀವು ಇದು ಜಯಂತ್ ಅವರು, ಈಗ ನಿಮ್ಮ ಮೊನ್ನೆಯಿಂದ ವಿಚಾರಣೆಗೆ ಇದು ಮಾಡ್ತಾ ವಶಕ್ಕೆ ಪಡಿತಾ
ನಾನು ಅಲ್ಲಿ ಹೋಗುವಾಗ ನಾನು ಕೇಳ್ದೆ, ನೀನೇ ಕೇಳಿದೆ ಅಂತ ಕೇಳೋ, ನಾನೇನು ಹೇಳಬೇಕು? ಇವು ನನ್ನಷ್ಟೇ ನನ್ನ ಪರ್ಸನಲ್ ವಿಷಯ ಆಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಹೇಳಿ ಸರ್. ಸರ್, ಕಾನೂನು ಅರಿವಿಲ್ಲದ ಏನೋ ನಾವು ತಪ್ಪು ಮಾಡಿದರೆ ಆ ಕಾನೂನಲ್ಲಿ ಏನು ಶಿಕ್ಷೆ ಅದು ತಗೊಳ್ಳೇಬೇಕಲ್ಲ ಸರ್.
ನಿಮ್ಗೆ ಅನಿಸುತ್ತೆ ತಪ್ಪು ಮಾಡಿದೀವಿ ಅಂತ ಏನಾದ್ರು?
ಅಲ್ಲ, ಅದು ಗೊತ್ತಾಗಬೇಕು, ಮುಂದಕ್ಕೆ ಗೊತ್ತಾಗಬೇಕು. ನನಗೂ ಏನೋ ಗೊತ್ತಾಗ್ತಾ ಇಲ್ಲ ಅದರ ವಿಷಯ ಏನಂತ. ಅದು ಕಾನೂನು ಮೇಲೆ ಎಲ್ಲ ಇರುತ್ತೆ.
ನಿನ್ನೆ ಅಲ್ಲ, ನಿನ್ನೆ ಮುನ್ನಾಫ್ ಒಂದು ಮಾತು ಹೇಳಿದ್ರು, ಸತ್ಯದ ಹೋರಾಟದಲ್ಲಿ ಸುಳ್ಳುಗಳನ್ನೇನಾದರೂ ಸೃಷ್ಟಿಸಿದ್ರೆ.
ಹಾಂ, 100% ಸತ್ಯದ ಹೋರಾಟದಲ್ಲಿ ಸುಳ್ಳು ಮಾಡಿದರೆ, ಸುಳ್ಳು ಸೃಷ್ಟಿಸಿದರೆ ಅವರು ಜೈಲು ಹೋಗಲಿ, ಕಾನೂನು ಸರ್.
ಈಗ ಇದರಲ್ಲಿ ಸುಳ್ಳು ಸೃಷ್ಟಿ ಆಗಿದೆಯಾ?
ಏನಿದ್ರು SIT ತನಿಖೆ ಆಗಲಿ, ತನಿಖೆ ಮುಗೀಲಿ, ನಮಗೆ ಗೊತ್ತಾಗಲಿ. ಹಾಂ, ಓಕೆನಾ sir?
ಆಯ್ತು.
Okay, thank you sir.
Status ನೋಡಿದ್ವಿ, ನಿಮ್ ಸ್ಟೇಟಸ್ ನೋಡಿದ್ವಿ, ನೀವು ಸ್ಟೇಟಸ್ ಹಾಕಿದ್ರಲ್ಲ ನಿಮ್ಮ ಮೊಬೈಲ್.
ಏನಂತೆ? ಹೌದಾ? Okay, thank you.
Jayanta.